ಯಾಕಂದ್ರೆ ಇಲ್ಲಿ ಕೂತಂತ ಜ್ಞಾನಿಗಳ ಮಹಾಜ್ಞಾನಿಗಳದಾರ.
ಹೌದ್ ಹೌದ್ ಹೌದು.
ನೋಡಿಲ್ಲಿ ನಾನು ನೀನು ಬರೇ ಹೆಂಗಪ್ಪ ಅಂತಂದ್ರೆ ನೀ ದೊಡ್ಡ ಗಣಪಂಡಿ ಅಂತ ಹೇಳಬೇಡ.
ಹಾ ಹಾ
ಇಲ್ಲಿ ನಮಗಿಂತ ದೊಡ್ಡ ಗವೈಗಳ ಕೂಡ್ಯಾರಿ ಅವನ ಐರು ಸಂಘ ಗ್ರಾಮದಾಗ.
ಹಾ, ಈಗ ಎಷ್ಟು ಶಾಣೆ ಅದೇನೆಲ್ಲ ತಿಳ್ಕೊಂಡ್ಬಿಟ್ರ ಅವ್ರಿಗೆ.
ನೀ ಎಟ್ಟ ಶಾಣೆ ಇದೀನಿ, ಎಲ್ಲಿ ಪುರಾಣದಾಗ ಮಾತಾಡ್ತಿ, ಎಲ್ಲಿ ಸಿದ್ಧಾಂತ ಮಾತಾಡ್ತಿ, ಎಲ್ಲಿ ದೃಷ್ಟಾಂತ ಮಾತಾಡ್ತಿ, ಎಲ್ಲಿ ವೇದಾಂತ ಮಾತಾಡ್ತಿ.
ಹೌದ್ ಹೌದ. ಹಾ ಹಾ
ನನಗ ನಿನಗ ಒಂದು ಸ್ವಲ್ಪ ಏನಾರ ಟಚಿಂಗ್ ಆಗೈತೆ ಕಕ್ಕ?
ಹಾ, ಬರೇ ರೊಕ್ಕದ ಕಂಪನಿ, ಬೇರೆ ಕಂಪನಿ ಇದು.
ಏ ನೀ ಮೊದಲ ನೋಡು ಮಾತಂಗಿದಿ, ಮೊದಲ ನೀ ಎಲ್ಲ ಓದಿ, ನಿನಗ್ಯಾಂಗ ತಿಳಿತೈತೆ ಪಿತ್ತಗಣಿ ಪೀರಿ ಎಲ್ಲಮ್ಮನ ಕೊಡ ತಿರ್ಗೊಂದ್ರಿ ಅಡ್ಡಾಡಕ್ಕೆ.
ಹೌದೌದೌದು. ಹಾ ಹಾ ಹಾ, ಮತ್ತ ನಮಸ್ಕಾರ ಮಾಡ್ತಾಳ, ಚಮತ್ಕಾರ ಮಾಡ್ತಾಳ.
ಎಲ್ಲಮ್ಮನ ಕೊಡ ಹೊತ್ತು ಕೇರಿದ ನೀ ಜಿಗಿದಾಡ್ತಿ, ಅಲ್ಲಿ ನೀನು ಹಿರ್ಕೊಂಡಿದ್ ಎಲ್ಲವನ್ನ ತಕ್ಕ.
ಹೌದ್ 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 ಹೌದು.
ಮತ್ತ ನಿನಗಿದ್ರ ಹಾಗೆ ಹೆಂಗ ಗೊತ್ತಾಗದ ಚಳಿಕಿ ಚೌಡಿಕಿ ಬಾರಿಸ್ಕೊತ ನೀ ತಿರ್ಗಾಡಕ್ಕಿ.
ಹಾ ಹಾ
ಅದಕ್ಕಾಗಿ ಮಾಸ್ತರ ಒಂದು ಮಾತು ಮಾತಾಡಿದ್ರೆ ನಿನಗೊಂದು ಪೈಲೆ ಪ್ರಥಮದಾಗ ಹೇಳಿನ್ಯಾ, ಮಾತಂದ್ರ ಗಾತೈತಿ, ಮಾತಂದ್ರ ಮುತ್ತೈತಿ, ಮಾತಿನದಿಂದ ರತ್ನ ಆಗೈತಿ, ಮಾತಿನದಿಂದ ಮಾಣಿಕ್ಯ ಆಗೈತಿ, ಮಾತಿನದಿಂದ ರಾಮಾಯಣ ಆಗೈತಿ, ಮಾತಿನದಿಂದ ಮಹಾಭಾರತ ಆಗೈತಿ.
ಹೌದೌದು. ಹಾ, ಏನ್ ಹೇಳಿಪ್ಪ? ಹೌದ್ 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 ಹೌದು. ಹಾ ಹಾ
ಮಾತಿನ ಒಳಗ ಮಾತಿಲ್ಲದವ್ರದ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತಿರ ಹೋಗಿ ಕೂಡಬಾರದು, ವಿಶ್ವಾಸಘಾತಕ ದೋಸ್ತಿ ಜಾಸ್ತಿ ಮಾಡಬಾರದು, ಮತಿಹೀನ ಮನುಜನ ಕೂಡ ಕುಸ್ತಿ ಆಡಬಾರದು, ಸೂರ ತಿಳಿಯ ಲಹರದ ಗೀತ ಹಂದುಗುದ ಮಹಾದೇವಿ ನೀ ಸತ್ರು ಹಾಡಬಾರದು, ಸತ್ರು ಹಾಡಬಾರದು ಅಂತ ವೇದ ಪುರಾಣ ಶಾಸ್ತ್ರಗಳು ಹೇಳ್ತಾರೆ.
ಹೌದೌದು. ಹಾ ಹಾ ಹೌದ್ ಹೌದ್ ಹೌದು. ಹಾ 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 ಹಾ
ಯಾರೋ ನನ್ನ ಅಂದೇವಾಡಿ ಗೈವಿಷ ಕವಿ ಮಾಡಿರ್ತಾರೆ.
ಆ ಮೊದಲು ಸರಿಯಾಗಿ ಸೂರು ಕಟ್ಟೋದು ಕಲೀರಿ.
ಎಲ್ಲಿ ಹಾಡುತ್ತಿರೋ ಶಂಗ ತಿಂದು ನಾಯಿಗತ್ತೆ ಬದಲಾಕತ್ತೀರಿ ಈ ಮೂರು ಮಂದಿ ಹೆಣ್ಣು ನಾಯಿಗಳು.
ಹೌದ್ ಹೌದು. ಹಾ ಹಾ
ಎಲ್ಲಿ ಒಂದು ಸೂರು ಗೊತ್ತಿಲ್ಲ, ಒಂದು ತಾಳ ಗೊತ್ತಿಲ್ಲ, ಎಲ್ಲಿ ಲಯ ಮಾಡ್ತೀರಿ, ಎಲ್ಲಿ ಹಾಡ್ತೀರಿ?
ಹಾ ಹಾ
ಒಂದಿಟ್ಟ ಸೂರು ಒಳಗರ ಹಾಡ್ತೀರ, ಒಂದು ತಾಳಿನ ಒಳಗರ ಹಾಡ್ತೀಯ.
ಹೌದ್ ಹೌದು. ಹೌದ್ ಹೌದ.
ಏ ಹುಡುಗಿ, ನೀ ಹೆಂಗ ಮಾಡಾಕತ್ತಿ ಅಂದ್ರೆ ಯಾವಾರ
ಒಂದ್ ಎಮ್ಮೆ ಕರ ಹೋದ್ರ ಹಾಗಾರೆ ಎಮ್ಮೆ ಕರ.
ಸತ್ತವ್ರ ಮುಂದೆ ಕೂತ್ ಹತ್ತಂಗ ಮಾಡಾಕತ್ತಾಳ, ಸತ್ತವ್ರ ಮುಂದೆ ಕೂತ್ ಹತ್ತಂಗ.
ಹೌದ್ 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 ಹೌದು.
ಮತ್ತೇನ್ ಹೇಳಾಕತ್ಯಾರ್ರಿ?
ಹಾ, ಮತ್ತೇನಂತಾರಪ್ಪ?
ಮನಿ ಒಳಗ ನಮ್ಮ ಆಯಿ ಸಿರಿಯಸ್ ಅದಾಳ, ನಮ್ಮ ಆಯಿ ಜೇರ್ ಅದಾಳ, ನಮ್ಮ ಆಯಿ ಈಗ ಸಾಯ್ತಾಳ ಅನ್ನೋದು ಗೊತ್ತಿಲ್ಲ, ಯಾವಾಗ ಸಾಯ್ತಾಳ ಅನ್ನೋದು ಗೊತ್ತಿಲ್ಲ, ಇಲ್ಲಿ ತಂದಿಟ್ಟ.
ಹಾ ಹಾ ಹೌದ್ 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 ಹೌದು. ಹಾ, ಹಂಗ ಹೇಳ್ಬೇಡ, ಮತ್ ಸತ್ತಾಳ.
ಏ ಹೊಸಗೊಟ್ಟಿ ನಿನ್ನ ಕೈಯಾಗೈತಿ ನಾವು ಹುಟ್ಟು ಸಾವು ಜನನ ಮರಣ.
ಹೌದ್ ಹೌದ, ಮ್ಯಾಗ. ಹೌದ್ ಹೌದ.
ಇಲ್ಲಿ ನಾನು ನೀನು ಇಲ್ಲೆಲ್ಲ 84 ಲಕ್ಷ ಜೀವರಾಶಿಗಳು ಪರಮಾತ್ಮನ ಕೈಯಾಗಿನ ಒಂದು ಸ್ತೋತ್ರ ಗೊಂಬೆ ಇದೀವಿ ನಾವು, ಒಂದು ಸ್ತೋತ್ರ ಗೊಂಬೆ.
ಹೌದ್ ಹೌದು. ಹಾ ಹಾ
ನೀನ್ ಹೇಳಾಕತ್ತಿ ಬಂದ ನಿಮ್ಮ ಆಯಿ ಸತ್ರ ಸಾಯಲಕ್ಕ ಇಲ್ಲಿ ಪುಕ್ಕಟ್ಟು ಬಂದಿನ ಅಡ್ಗೆ ಮಾಡಾಕ.
ಹೌದೌದು. ಹಾ, ಅದಕ್ಕೆ ಅಂತಾರೆ ಹುಟ್ಟಿದ ಹುಳ ಒಮ್ಮೆ ಸಾಯುವಾಗ.
ಅದಕ್ಕಾಗಿ ನಮ್ಮ ಅಂದೇವಾಡಿ ಕೈ ವಿಷಯ ಅವ್ರು ಹೇಳ್ತಾರೆ, ಹುಟ್ಟಿದ ಹುಳವನ್ನೇ ಸಾಯುವ, ಕಟ್ಟಿದ ಮನೆಯವನ್ನೇ ಬೀಳುವಾಗ, ಸೃಷ್ಟಿಯ ನಿಯಮವೇದ ಎಲ್ಲೋ ಮಾನವ, ಸೃಷ್ಟಿಯ ನಿಯಮವೇದೋ.
ಏನಂತಾರಪ್ಪ?
ಎಲೋ ಮಾನವ. ಯಾರಿಗೆ ಬಿಟ್ಟಿಲ್ಲ ಪಿಚ್ಚಗಣಿ ಪೀರಿ ಹುಟ್ಟು ಸಾವ.
ಹಾ ಹಾ ಈಗಿನ ಮನೆಗೆ ಹೋಗ್ತಾ ಗೊತ್ತಿಲ್ಲ.
ಕಮಿಟಿ ಅವ್ರು ನಿಮಗೊಂದು ವಿನಂತಿ, ಈಕಿಗೆ ಒಟ್ಟ ರೊಕ್ಕ ಕೊಡ್ಬೇಡ್ರಿ.
ಹೌದು ಹೌದು ಏನಪ್ಪ? ವಾಟರ್ ರೊಕ್ಕ ಕೂಡ ಹೊಳೆ ತಂದು ಹಾಕ್ರಕಿನ.
ಅವ್ರ ಆಯಿ ಸಾಯಿಲಿ ಸತ್ತು ಕೂಡಲೇನೆ ಏನೈತೆ, ನನ್ನ ಗಾಡಿ ಐತಿ ಹೆಂಗಾದ್ರು ಕಾರ್ ಗಾಡಿ, ಈ ಕಾರ್ ಗಾಡಿ ತಗೊಂಡ ಹೋಗ್ಲಿಕ್ಕೆ.
ಹಾ ಹಾ ಈ ಗಾಡಿ ಮ್ಯಾಗ ಒಯ್ದಕ್ಕಿನ. ಹೌದು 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 ಹೌದು.
ಈಕಿದ ತಿಂಡಿನ ಬಾಳ ಕಾಣಕತೈತಿ ನನ್ನ ಜೋಡಿ, ಈಕಿನ ತಿಂಡಿನ ತೀರಿಸಬೇಕಾಗೈತ್ರಿ ಕಮಿಟಿ ಅವ್ರು.
ಹಾ ಹಾ ಕಳ್ಳಕ ಸುಬ್ಬಕ ಮಾಡಿ ಓಡಿ ಹೊಂಟಾಳ ಇಲ್ಲಿ.
ಏನ್ ಮಾಡಾಕತ್ತಾಳ ಬಂದಕ್ಕಿಂದ ಅಲ್ಲಾಕ ಮಲ್ಲಾಕ ಮಾಡಿ ಕೇರಿದ ಹುಲ್ಲಾಗ ನಾಯಿ ಹೋಗಿ ತಿಂದಂಗ ಮಾಡಾಕತ್ತಾಳ. ಏನು ಕಕ್ಕಸ್ ಕಕ್ಕಸ್.
ಹೌದು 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 ಹೌದು. ಹಾ
ಏ ನನಗ ನಿನಗ ಒಂದ ಯಾವಾರ ಸುದ್ದಾಗಿಲ್ಲ, ಒಂದ್ ಮಾತಿಗೆ ಮಾತು ಮುರಿದು ಮಾತಾಡಿಲ್ಲ.
ಏನ್ ಬದಲ್ತಾ ಆಟೋ ಹುಚ್ಚನಾಗೈತಿ ಏಕೆ?
ನಿನಗ ಏನ್ ಹೇಳಿದ ಪೈಲೆ ಪ್ರಥಮದಾಗ, ನಾನು ಸ್ವಯಂ ಜ್ಯೋತಿ ಪರಮಾತ್ಮನಿಂದ ಶರೀರ ತಯಾರಾಗ್ಯದ, ಭೂಮಿ ತಯಾರಾಗ್ಯದ, ಕಲ್ಲು ತಯಾರಾಗ್ಯದ, ಮಣ್ಣು ತಯಾರಾಗ್ಯದ, ಜಗತ್ತವನ್ನು ನಮ್ಮ ಅಪ್ಪ 84 ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸ್ಯಾನ ಅಂತ ನಾ ಹೇಳಿನಿ.
ಹಾ ಹಾ ಹೌದು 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 ಹೇಳಿರ್ಲ.
ಇವತ್ತು ನೀ ಹೆಣ್ಣು ಹಾಡಾಕ ಬಂದಿ, ನಿಮ್ಮ ಮೊಬೈಲ್ ಬೆಳಸಾಕ ಬಂದಿ, ನಿನ್ನ ಸೀರೆ ಬೆಳಸಾಕ ಬಂದಿ, ನಿನ್ನ ಪಡಿಕೆ ದೊಡ್ಡಕ್ಕಿ ಮಾಡಾಕ ಬಂದಿ, ಮತ್ತ ನಿಮ್ಮ ಅವ್ವನಿಂದ ಇಂಥದಾಗಿತ್ತ ಹೇಳ್ಬೇಕು ಸ್ಟೇಜ್ ಮೇಲೆ.
ಹಾ ಹಾ ಹೌದು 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 ಹೌದು. ಹಾ ಹಾ ಜರ ಹೌದು ವರ್ಣ ಮಾಡ್ಯಾಳ ಐಕಿ.
ಏ ಮಗಳ, ನೀ ಎಲ್ಲಿ ಕೂತಿಲ್ಲ ಅಲ್ಲೇ ಬರ್ತಾನ ಮತ್ತೆ ಬಹುಣದಾಗ.
ಏನಿಲ್ಲ ಸೋಮಾಕಿನ ಹೋಗಿ ಎಳ್ಕೊಂಡು ಈ ಕಡೆ.
ಯಾಕ ಹೆಂಗ ಮೆಹಿಯಾಗ ಆರಾಮಾಯ್ತು ಇಲ್ಲೋ?
ಹೌದು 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 ಹೌದು.
ಅದಕ್ಕಾಗಿ ನೋಡು ತಂಗಿ, ಮಸ್ತರ್ ಇದು ಮಾತಿಂದ ಅಲ್ರಿ ಇದು.
ಹಾ ಹಾ ಹೌದು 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 ಮಾತಿನ ಇದು.
ಅದಕ್ಕ ಮಾತಿನ ಒಳಗ ಮಾತಿಲ್ಲದ ಅವರು ಮೂತಿ ನೋಡಬಾರ್ದಂತ.
ಹೌದು ಹೌದು.
ಇದು ಮಾತಿಂದ ಅಲ್ರಿ ಕಾಕ, ಇದು ಉಲ್ಟಾ ಪಲ್ಟಿ ಐತ್ರಿ ಯಾವಾರ.
ಏ ಮಾತಿನ ಇದು. ಹೌದು ಹೌದು.
ಅದಕ್ಕಾಗಿ ಇನ್ನೊಂದು ಯಾವಾರ ತಂದಾಳ ನೋಡ್ರಿ.
ಏನಂತಾರ್ರಿಪ್ಪ ಮತ್ತ?
ಏನ್ ಹೇಳ್ತಾಳ?
ಹಾ ಹಾ
ಏ ಕೇಳಲೇ ಜಾನ ಅಡಮುಟ್ಟು ಕೋಣ ಕಿಸಿ ಬ್ಯಾಡ ಕಣ್ಣ, ಹಂಕಾರ ಮಾಡಿ ಹಾಳಾಗಿ ಹೋಗ್ಯಾನ ನಿಮ್ಮ ರಾವಣ.
ಹಾ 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 ರಾವಣ ತಂದು ಹೋಗ್ತಾಳ ನೋಡಿ.
ಸೀತಾನ ಕಾಲಾಗ ಮುತ್ತಿ ಹೋದ್ರ ಮಣ್ಣ, ರಾಮ ಲಕ್ಷ್ಮಣ ಬಿಟ್ಟಂಗ ಬಾಣ ಕೆಳಗೆ ಬಿದ್ದು ಕುಂಭಕರ್ಣ, ವಿಂದ್ರಜೀತಂದ ತಿಳಿಯ ಹೋಯಿತ ಜಾಣ.
ಹೌದು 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 ಹೌದು.
ಅಂದ್ರ ಕೀಚಕನ ಕಾಲಾಗ ಕೊಂದಾರ ಯಾರ, ದ್ರೌಪದಿ ಕಾಲಾಗ ಕೊಂದಾರ ಕೀಚಕನ ಅಂತ ಹೇಳಿಕೊಂಡು ಇಲ್ಲಿಗೆ ತಂದಿಟ್ಟಾರ.
ಹಾ
ನಿನ್ನ ಕೈಲಿ ಆಗಲಾರ ಮಾತದ ಮಣಿ ಬರ್ಬೇಕ ಹೋಗ್ಬೇಡ, ನೀ ಮನಿ ಒಳಗಿರಂದ.
ಹೌದಾ, ನೀ ಬೆನ್ ಹತ್ತಬೇಡ.
ಯಾಕಂದ್ರ ನಾನು ನಮ್ಮ ಅನ್ನದ ಸೇವಾ ಮಾಡ್ತಾನ, ರಾತ್ರಿ ಹಗಲ ಕಣ್ಣಿಗೆ ನಿದ್ದೆ ಮಾಡಂಗಿಲ್ಲ, ಒಂದ್ ಹನಿ ನೀರು ಕುಡಿಯಂಗಿಲ್ಲ, ಊಟ ಮಾಡಂಗಿಲ್ಲ, ಅನ್ನದಗಳ ಬಾಯಾಗ ಹಾಕಂಗಿಲ್ಲ ಅಂತ ಹೇಳಿದ ಯಾವ ನನ್ನ ಲಕ್ಷ್ಮಣ.
ಹೌದು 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 ಹೌದು.
ಅವಾಗ ಹೇಳಿಕೆರಿಂದ ಎಲ್ಲಾರು ಹೇಳಿಕೆರಿಂದ ಹೋದ್ರು.
ಹಾ ಹಾ
ಹೋಗಿ ಕೇರಿಂದ ಎಲ್ಲಿ ಹೋಗಿ ಪೈಲೆ ಪ್ರಥಮದಾಗಿ ಎಲ್ಲಿ ಆಸ್ಥಾನ ಮಾಡಿದ್ರು?
ಹಾ ಎಲ್ಲಿ ಠಿಕಾಣ ಹಾಕಿದ್ರು?
ಠಿಕಾಣಿ ಎಲ್ಲಿ ಮಾಡಿದ್ರಪ್ಪ ಅಂದ್ರ ಆಂಧ್ರ ಪ್ರದೇಶ ರಾಜ್ಯದ ಹೋಗಿ ಕೇರಿಂದ ಪಂಚವಾಟಿಕೆ ಒಳಗ ನದಿ ಬಣ್ಣ ದಾಟಿಕೆರಿಂದ ಸರಿಯಾದ ನದಿ ಬಣ್ಣ ದಾಟಿಕೆಯಿಂದ ಪಂಚವಾಟಿಕೆಯಲ್ಲಿ ಹೋಗಿ ಕೇರಿಂದ ಆಸ್ಥಾನವನ್ನ ಮಾಡಿದ್ರು.
ಹಾ ಹಾ ಹೌದು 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 ಹೌದು.
ಆಸ್ಥಾನವನ್ನ ಮಾಡಿದಾಗ ಇವ್ರವು ಬಂದ್ರು ನೋಡ್ರಿ, ಸೂರ್ಪನಕ್ಕಿ.
ಹಾ ಏನ್ ಮಾಡ್ತಾರ ಸೂರ್ಪನ್ನಕ್ಕೆ ಬಂದ?
ಸೂರ್ಪನಕ್ಕಿ ಬಂದ್ರು.
ಹಾ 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 ಹಾ
ಏ ರಾಮ, ನಿನ್ನ ಮ್ಯಾಲ ಮೋಹ ಆಗ್ಯದ, ನಿನ್ನ ಮ್ಯಾಲ ಇಚ್ಛ ಆಗ್ಯದ, ನಿನ್ನ ಮ್ಯಾಲ ಪ್ರೀತಿ ಆಗ್ಯದ, ನೀ ನನಗ ಗಂಡಾಗಬೇಕು, ನೀ ಒಂದು ದಿನ ನನ್ನ ಮನ್ಸಕ್ಕೆ ನೀ ಮೋಹ ಮಾಡ್ಬೇಕಂತ ಹೇಳಿದ್ರು ಇವ್ರು.
ಹಾ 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 ಇವರು ಸೂರ್ಪನ್ನಕ್ಕೆ ಬಂದಾಳ ಹಿಂಗಂದ್ರ.
ಅಲ್ರಿ, ನನ್ನ ರಾಮನ ತಕ್ಕ ಪದ್ಧತಿ ಅಂತ ಆಗತ್ರಿ.
ಹಾ ರಾಮ ಏನ್ ಮಾಡ್ತಾನ ಅವಾಗ?
ರಾಮ ಏಕಪತ್ನಿ ವ್ರತ ಇದ್ದ, ಏಕ ಬಿಲ್ಲಬಾಣದವಿದ್ದ, ತ್ರಿಕಾಲ್ಜ್ಞಾನಿ ಮನುಷ್ಯ ಇದ್ದ.
ಹೌದ್ ಹೌದು. ಹೌದ್ ಹೌದ್.
ಏ ಪಿತ್ತಗರಣಿ ಪೀರಿ ಅಂದವ್ ರಾಮ.
ಹಾ ಹಾ ಪೀರಿ.
ಏ ನಿನ್ನಂತ ಹೆಂಗಸುಗಳು ಎಷ್ಟೋ ಜಗತ್ತದಾಗ ಬೆನ್ನ ಹತ್ಯವ ನನಗೆ ಎಲ್ಲಿ ತ್ರೇತಾಯುಗದಾಗ.
ಹೌದ್ ಹೌದ್ ಹೌದು.
ತ್ರೇತಾಯುಗದಾಗ ನನ್ನ ಸ್ವರೂಪವನ್ನು ನೋಡಿ ಎಷ್ಟೋ ಹೆಂಗಸರು ಬೆನ್ನ ಹತ್ಯಾರ, ಕಣ್ಣು ಎತ್ತಿ ನೋಡಿಲ್ಲ ನಾನು, ಒಂದ ಏಕಪತಿ ವ್ರತನ ಆದನ ಅಂತ ಹೇಳಿದ ನನ್ನ ಶ್ರೀರಾಮ.
ಹೌದ್ ಹೌದಲ್ಲ.
ಅವಾಗ ಹೇಳ್ತಾಳ, ವೇಷಧಾರಣವನ್ನು ಬದಲು ಮಾಡಿದ ಇವರು ಶೂರ್ಪನಖಿ.
ಹಾ, ಏನ್ ಮಾಡ್ಕೊಂಡ್ ಬಂದಾಳ?
ನಮ್ಮ ಅಪ್ಪಗ ಗೊತ್ತಾಗ್ತಿದ್ದ ಶ್ರೀರಾಮ ಮಾಡಿದ, ನಾನ್ ನಿನಗ ಮದುವೆ ಆಗಂಗಿಲ್ಲ, ನನ್ನ ಲಕ್ಷ್ಮಣ ನನ್ನ ತಮ್ಮದಾನ, ಅವ ಆಗತಾನ ಹೋಗಂತ ಹೇಳ್ಕರಿಂದ ಟೊಪ್ಪದ ಮ್ಯಾಲ ಬರೆದು ಬಿಟ್ಟು ನನ್ನ ಯಾರ ರಾಮ.
ಹಾ ಹಾ ಹಾ. ಹೌದ್ ಹೌದ. ಏನ್ ಬರ್ತಪ್ಪ ಈಕಿಗೆ?
ಏನ್ ಬರದ? ಏ ಲಕ್ಷ್ಮಣ, ಏಕೆ ಮಲಿಮೂಗವನ್ನ ಕೋದಕೆರೆಯಿಂದ ಕಳಿಸಿಬೇಡ ಅಂತ ಹೇಳ್ಕೆರಿಂದ ನಮ್ಮ ಅಪ್ಪ ರಾಮ ಡುಬ್ಬದ ಮ್ಯಾಲ ಬರದ.
ಹಾ ಹಾ. ಹೌದ್ ಹೌದು. ಈಕಿ ವಾದಲ್ಲ ಈಕಿದು ಕೊಯ್ತಿದ್ದಿ.
ಏಕೆ ಹಂದಗುಂದು ಸುರ್ಪಣಕ್ಕೆ ಹೋದಳ್ರಿಲ್ಲ,
ಹಾ, ಈಕಿನೂ ಅಂದ್ರೆ ಕೊಯ್ದು ಕಳಿಸ್ತಿದ್ದಲ್ಲ.
ಆಕೆನೂ ಸೇಮ್ ಹಿಂಗ ಐತ್ರಿ, ಇದು ಹೆಂಗೈತ್ರಿಲ್ಲ ಹಂದಿ, ಈ ಹಂದಿಗತನ ಇದ್ರ ಆಕೆನೂ ಶೂರ್ಪನಖಿ.
ಹೌದ್ ಹೌದು ಹೌದು. ಹೌದ್ ಹೌದ.
ಅವಾಗ ಶೂರ್ಪನಖಿ ಹೋದಳು, ಲಕ್ಷ್ಮಣನ ತಕ್ಕ ನಿಂತಳು.
ಹಾ ಹಾ. ಹೌದ್ ಹೌದ್ ಹೌದು.
ಲಕ್ಷ್ಮಣ ತಕ್ಕ ನಿಂತು ಏನ್ ಹೇಳ್ತಾಳ? ಏ ಲಕ್ಷ್ಮಣ, ನಾನು ನಿಮ್ಮ ಅಣ್ಣ ಹೇಳಿ ಕಳಿಸ್ಯಾನ, ನೀ ನನಗ ಗಂಡ ಆಗ್ಬೇಕು, ನಾನ್ ನಿನ್ನ ಜೋಡಿ ಮೋಹ ಮಾಡ್ಬೇಕಂದ್ರು ಯಾರೋ ಶೂರ್ಪನಖಿ.
ಹಾ, ಏನಂತಾರಪ್ಪ? ಹೌದ್ ಹೌದ್ ಹೌದು. ಹಾ, ಅವಾಗ ಏನ್ ಮಾಡ್ತಾನೆ
ಅವಾಗ ಏನ್ ಹೇಳ್ತಾನ ಲಕ್ಷ್ಮಣ, ಆಗುದಾಗತದ ಕರೆ ಒಂದು ಸ್ವಲ್ಪ ನಿನ್ನ ತಕ್ಕ ದಗದೈತೆ ಅಂದ ಯಾವ ನನ್ನ ಲಕ್ಷ್ಮಣ.
ಹಾ ಹಾ. ಹಾ, ಲಕ್ಷ್ಮಣ ಹೇಳ್ತಾನ.
ಒಂದು ಸ್ವಲ್ಪ ಹಿಂದು ಹೊಳ್ಳಂದವ.
ಹೌದ್ ಹೌದ, ಹಿಂದ್ ಹೋದ.
ಹಿಂದ ತಿರುಗಿಸಿದ, ಹಿಂದ ತಿರುಗಿ ನೋಡುವುದ ನನ್ನ ರಾಮ ಏನ್ ಮಾಡಿದ, ಡುಬ್ಬದ ಮ್ಯಾಲ ಮಲಿಮೂಗವನ್ನ ಕೋದ ಬಿಡತ್ತೇಳಿ ಬರೆದು ಬಿಟ್ಟಿದ್ದ.
ಹೌದ್ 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 ಹೌದು.
ಅವಾಗ ಏನ್ ಮಾಡಿದ ನನ್ನ ಲಕ್ಷ್ಮಣ, ಇವರ ಅವ್ವಂದ ಚಾಕು ತಗೊಂಡು ಕೆರಿನ ಏನ್ ಮಾಡಿದ, ಮೂಗು ಕೋದ ಮಲಿ ಕೋದ.
ಹಾ ಹಾ. ಹೌದ್ ಹೌದು.
ಕೋದ ಕೂಡಲೇ ಇವ್ರು ಹೊಡಿ ನೋಡ್ರಿ ತಿರುಕೋತ ಗುಡ್ಡಗವಾರ್.
ಹಾ ಹಾ.
ಇವ್ರವ್ ಎಲ್ಲಿ ಹೋದ್ರಿ?
ಎಲ್ಲಿ ಹೋಗ್ತಾರಪ್ಪ ಇವ್ರವ್ವ?
ಯಾವ ಸೂರ್ಪನಕ್ಕೆ ಅನ್ಯಾವಿದ್ದ ರಾವಣಿಂದ ಹತ್ತ ತಲಿ ರಾವಣ.
ಹಾ, ರಾವಣ ಬಳಿ ಹೋಗ್ಯಾಳ.
ರಾವಣನ ಹತ್ತಿರ ಹೋದ್ರು. ಹೋಗಿ ಕೆರಿಂದ ಕೇಳ್ತಾಳ, ಅಳ್ತಾಳ, ಅಳ್ಕೋತ ಅಳ್ಕೋತ ದುಃಖ ಮಾಡಿ ಹೋದ್ರು. ಏ ತಂಗಿ ಅಂದ ರಾವಣ, ಯಾಕಮ್ಮ ಏನಾಗ್ಯದ ನಿನಗ, ಹಿಂಗ್ಯಾಕಾಗ್ಯದ, ಯಾರು ಮಾಡಿದ್ರು ಯಾರಿಲ್ಲ, ಹಿಂಗ್ಯಾಕಾಗೈತೆವ್ವ ಅಂತ ಕೇಳಿದ್ರ ರಾವಣ.
ಹಾ, ಏನಂತಾನ ಅವಾಗ? ಹೌದ್ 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 ಹೌದು.
ರಾವಣ ಕೇಳಿದಾಗ ಹೇಳ್ತಾಳ ಶೂರ್ಪನಖಿ, ಇದೆಲ್ಲ ಆಗ್ಬೇಕಾದ್ರ ಕಾರಣ ನಿನ್ನ ಮಗಳ ಸೀತಾದೇವಿ ಅದಾಳಲ್ಲ, ಈ ಸೀತಾದೇವಿದಿಂದ ಹಿಂಗೆಲ್ಲ ಆಗೈತಿ ನೋಡು ಎಣ ಅಂತೇಳಿ ಅಲ್ಲಿ ಬೆಂಕಿ ಹಚ್ಚೇ ಬಿಟ್ಟಳ್ರಿ ಹೋಗಿ.
ಏನಂತಾನ ಅವಾಗ? ಹಾ ಹಾ. ಹೌದ್ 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 ಹೌದು. ಅವಾಗ ಏನ್ ಮಾಡ್ತಾನ ನಮ್ಮ ರಾವಣ?
ಅಲ್ಲಿ ಇಲ್ಲಿ ಬಾಂಧಿಕೆರಿಂದ ಏನ್ ಮಾಡಿದ್ರು ಇವರು ಮಾತರಿ ಬಾಂಧಿಕೆರಿಂದ ಕೈಕೇಯಿ ಇಲ್ಲಿ ಬೆಂಕಿ ಹಚ್ಚಿದಳ.
ಹೌದೌದು. ಹಾ, ಇಲ್ಲಿ ಹಚ್ಚಿಲ್ಲಲ್ಲ.
ಇವರು ಶೂರ್ಪನಖಿ ನನ್ನ ರಾಮನ ಮೇಲೆ ಮನಸ್ಸು ಮಾಡಿ ಕೇರಿಂದ ಹೋಗಿ ಅಲ್ಲದ ದಗದ ಮಾಡಿ ಹೋಗಿ ರಾವಣನ ಮುಂದೆ ತಲೆ ತುಂಬಿಸಿ ಅಲ್ಲಿ ಬೆಂಕಿ ಹಚ್ಚಿದ್ರು.
ಹಾ ಹಾ ಹಾ. ಹೌದ್ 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 ಹೌದು.
ಹಚ್ಚಿದಾಗ ರಾವಣ ವಿಚಾರ ಮಾಡಿದ, ಸೀತಾನತಕ್ಕೆ ಇಟ್ಟು ಸೊಕ್ಕ ಬಂದದ, ಇಟ್ಟು ಗರು ಬಂದದ, ಇಟ್ಟು ಹಂಕಾರ ಬಂದದ, ಏಕಿನ ಹಿಂಗ ಮಾಡಬಾರ್ದು ನಾವು ಯಾವ ನನ್ನ ರಾವಣ.
ಹಾ ಹಾ. ಹೌದ್ ಹೌದ. ಹಾ, ಏನ್ ಮಾಡ್ತಾನ ಅವಾಗ?
ರಾವಣ ನೋಡ್ರಿ, 6 ಕೋಟಿ ಆಯುಷ್ಯ ಯಾರಿಗೆ? ನನ್ನ ರಾವಣಗ.
ಹೌದ್ ಹೌದಾ?
ನನ್ನ ರಾವಣ ಹೆಂಗಿದ್ದಪ್ಪ ಅಂತಂದ್ರ ಕೈಲಾಸದೊಳಗ ಹೋಗಿ ಎಷ್ಟೋ ಸಾವಿರ ವರ್ಷ ತಪಸ್ಸು ಮಾಡಿದ್ದ ಯಾವ ನನ್ನ ರಾವಣ.
ಹಾ ಹಾ ಹೌದ್ ಹೌದು.
ಬೇಕಾದಂತ ಮಾಡುವಂತ ಸಾಧನೆ ಇತ್ತು, ಅಷ್ಟು ಮಹಾಸಿದ್ಧಿಗಳ ಸಾಧನೆ ಮಾಡಿದ್ದ ನನ್ನ ರಾವಣ.
ಹೌದ್ ಹೌದು.
ಎಂತ ವಿಷಯಗಳನ್ನ ಬಿಡುಗಡೆ ಮಾಡು. ಅವರು ಹೇಳಿದಕ್ಕ, ನಾ ಮಾತಾಡೋದಕ್ಕ, ಅವರು ನೋಡಿದಕ್ಕ, ಅವ್ರು ಓದಿದಕ್ಕ ಒಂದಿಟ್ಟು ಹೋಗಿ ಟಚಿಂಗ್ ಟಚಿಂಗ್ ಆಗಬೇಕು.
ಹಾ ಹಾ ಹಾ, ಇಂಥ ವಿಷಯ ಬರ್ತಾವ ಈಕಿಗೆ.
ಎಂತದ್ ನೈಕತ ಈಕಿದ. ಈಕಿದ ರಾಮಾಯಣಿ ಬೇರೆ ಈಕಿದ.
ಹಾ, ಈಕಿ ಬೇರೆ ರಾಮಾಯಣಿ.
ಈಕಿ ರಾಮಾಯಣಿ ಬರೀ ಏನಾಗೈತಿ ಗೊತ್ತೇನ್ರಿ? ಬರೀ ಕೌದಿ ರಾಮಾಯಣಿ ಐತಿ ಈಕಿದ ಹದಗುದ ಮಾದೇವಿ.
ಹಾ, ಕೌದ್ಯಾಗ ಓದ್ಕೊಂಡಾಳ ಈಕಿ ಬಾಳ.
ಏ ತಂಗಿ, ನನಗ ನಿನಗ ಆಸ್ಮಾನ ಪರಕದ, ನನಗ ನಿನಗ ಅಜಗಜಾಂತರ ಪರಕದ.
ಹೌದೌದು. ಹಾ ಹಾ
ಯಾಕಂದ್ರ ಒಂದ್ ಯಾವ್ದ ಮಾತಾಡ್ಬೇಕಾದ್ರೂ ಒಂದು ಪುರಾಣ ಹಿಡಿದು ಮಾತಾಡತ್ತ ಹೇಳಿದ್ನೆ ನಿನಗ.
ಹೌದೌದೌದು.
ಅವಾಗ ನನ್ನ ರಾವಣ ಏನ್ ಮಾಡಿದ?
ಏನ್ ಮಾಡ್ತಾರಪ್ಪ ಅವಾಗ?
ಮಾರೀಚಿ ಅನ್ನೋ ಅಂತ ರಾಕ್ಷಸ ಹೊಡೆದ ಕೆರೆಯಿಂದ ಏನ್ ಮಾಡಿದ? ಮಾಯದ ಜಿಂಕಿವನ್ನ ತಯಾರು ಮಾಡಿದ ನನ್ನ ರಾವಣ.
ಹಾ, ಜಿಂಕಿ ತಯಾರು ಮಾಡಿ.
ಜಿಂಕಿ ತಯಾರು ಮಾಡಿದ. ಜಿಂಕಿ ತಯಾರು ಮಾಡಿ ಪುಷ್ಪ ಕೈ ಮಾಡದಾಗಿಂದ ಬಂದ ಕೇರಿದ ಜಿಂಕಿವನ್ನ ಬಿಟ್ಟು ಬಿಟ್ಟ.
ಹಾ ಹಾ, ಬಿಟ್ಟು ಬಿಟ್ಟಾರ ಸೀತಾನ ಮುಂದ.
ಆ ಸೀತಾನ ಮುಂದೆ ಬಿಟ್ಟಾಗ ಸೀತಾ ನಿಂತಿದ್ರು. ಆ ಮಾಯದ ಜಿಂಕಿವನ್ನ ನೋಡಿಕೆಯಿಂದ ಅಪೇಕ್ಷೆ ಆಗಿ ಬಿಡಿತು ನೋಡ್ರಿ ಅವಾಗ.
ಹಾ, ಏನಂತಾರಪ್ಪ ಈಕಿ ಸೀತಾ ಅವಾಗ?
ಇವ್ರ ಅವ್ವ ಹೇಳ್ತಾಳೆ, ಏ ರಾಮ, ಏ ಪತಿದೇವ, ನನಗ ಜಿಂಕೆದ ಮೇಲೆ ಆಸೆ ಆಗ್ಯದ, ಜಿಂಕೆದ ಮೇಲೆ ಮೋಹ ಆಗ್ಯದ, ಅದನ್ನ ನನಗ ಹಿಡಿದು ನೀ ನನಗ ತಂದು ಕೊಡ್ಬೇಕು ನನ್ನ ಪತಿದೇವ.
ಹಾ ಹಾ ಹೌದ್ ಹೌದ. ಹಾ ಹಾ ಆ ಜಿಂಕಿ ತಂದು ಕೊಡು ಅಂತ ಹಠ ಹಿಡಿದು ಬಿಡ್ತಾಳೆ ಈಕಿ.
ಆ ಜಿಂಕಿ ತಂದು ಕೊಡ್ಬೇಕು ಪತಿದೇವ ಅಂತೇಳಿ ಹಠ ಹಿಡ್ಕೊಂಡು ಕೂತು ಬಿಟ್ಲು.
ಹೌದ್ ಹೌದು.
ಹೇಳ್ತಾನ ರಾಮ, ಏ ಸೀತಾಮಾತೆ, ಅವ ನೋಡು ನಿಜವಾದದ ಮಾಯದ ಜಿಂಕೆ ಅಲ್ಲ, ಅದು ನಿಜವಾದ ಜಿಂಕೆ ಅಲ್ಲ, ಅದ್ರ ಮೇಲೆ ನೀ ಆಶೆ ಮಾಡಬೇಡ ಅಂತ ಹೇಳಿದ ನನ್ನ ರಾವಣ.
ಹಾ ಹಾ ಹೌದ್ ಹೌದ. ಹಾ ಹಾ ಹಾ, ಹೇಳಿದ್ರೆ ಏನಂತಾಳೆ ಈಕಿ?
ನನ್ನ ರಾಮ ಹೇಳಿದ್ರು ಕೇಳಿಲ್ರಿ, ಹುಚ್ಚ ಹೆಂಗಸ, ಹುಚ್ಚ ಹೆಣ್ಮಗಳ ಕೇಳಿಲ್ಲ.
ಹೌದೌದೌದೌದು.
ಅವಾಗ ಏನ್ ಮಾಡಿದ ರಾಮ?
ಹಾ ಹಾ
ತಗೊಂಡ ಬಿಲ್ಲಬಾಣವನ್ನ ತಗೊಂಡ ಗಿರಿದ ಮಾಯದ ಜಿಂಕಿ ಬೇನ ಹತ್ತಿ ಬಿಟ್ಟ.
ಹೌದ್ ಹೌದು, ಬೆನ್ನ ಹತ್ತಿ ಹೋದ್ನಲ್ಲ ಅವಾಗ.
ಮಾಯದ ಜಿಂಕಿ ಬೇನ ಹತ್ತಿದ ಮಾಯದ ಜಿಂಕಿ ಹಂಗ ಹಂಗೆ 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 ಮುಂದೆ ಹೋಗುತ್ತ ಮಾಯ ಹಾಕೋತ ಹೊಂಟಿ ಬಿಡಿತು.
ಹೌದ್ ಹೌದ್ ಹೌದು.
ಮಾಯ ಹಾಕೋದು ಹೊಂಟಿ ಬಿಡಿತು. ಅಂತ ವಿದ್ವಾಂಸ ಇದ್ದ, ಅಂತ ಜ್ಞಾನಿ ಮನುಷ್ಯ ಇದ್ದ ರಾಮ ತನ್ನ ಧನುಷ್ಯ ಬಾಣವನ್ನ ತಗೊಂಡ, ಶಿವಧನುಷ್ಯ ಬಾಣವನ್ನ ತಗೊಂಡು ಏನ್ ಮಾಡಿಬಿಟ್ಟ?
ಹಾ ಹಾ
ಆ ಮಾಯದ ಜಿಂಕಿಗೆ ಏನ್ ಮಾಡಿಬಿಟ್ಟ? ಬಾಣವನ್ನ ಹೊಡೆದು ಬಿಟ್ಟ.
ಹಾ, ಅವಾಗ ಏನಾಯ್ತಪ್ಪ?
ಮಾಯದ ಜಿಂಕಿಗೆ ಬಾಣವನ್ನ ಹೊಡೆದಾಗ ಏನಾಗಿ ಬಿಡಿತು? ರಾಕ್ಷಿ ಅಂಶ ಇತ್ತದು.
ಹೌದ್ ಹೌದು.
ಅವಾಗ ಯಪ್ಪಾ ಅಂತ ಹೇಳಿ ಒಂದು ಶಬ್ದವನ್ನ ಚೀರಿ ಬಿಡಿತು.
ಹಾ, ಶಬ್ದ ಮಾಡಿದಾಗ.
ಆ ಶಬ್ದ ಮಾಡಿದಾಗ ಬಂದು ಎಲ್ಲಿ ಬಿತ್ತು? ಕಿವಿಗೆ, ಲಕ್ಷ್ಮಣನ ಕಿವಿಗೆ ಬಿತ್ತು, ಸೀತಾನ ಕಿವಿಗೆ ಬಿತ್ತು.
ಹೌದ್ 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 ಹೌದು.
ಅವಾಗ ಸೀತಾ ಹೇಳ್ತಾಳ, ಏ ಲಕ್ಷ್ಮಣ, ಅಲ್ಲ ನಿಮ್ಮ ಅಣ್ಣ ರಾಮರ ಮಾಯದ ಜಿಂಕಿ ತಗೊಂಡು ಬರ್ತಾನಂತ ಹೋಗ್ಯಾನ, ಏನಾಯ್ತು ನೋಡು, ಏನಕ್ಕೇನಾರ ಆಯ್ತೆ ನೋಡು ಅಂತ.
ಏನಂತಾರಪ್ಪ? ಹಾ ಹಾ ಹೌದ್ ಹೌದು. ವಿಷಯ.
ಎಲ್ಲಿಗೆ ಬತ್ತಪ್ಪ ಅಂತಂದ್ರ ವಿಷಯ,
ಹಾ ಹಾ
ಏನ್ ಮಾಡಿದಪ್ಪ ಅಂತಂದ್ರ ರಾಮ ಇದ್ದಾವ ಏನ್ ಮಾಡಿದ? ಮಾರೀಚಿ ಜಿಂಕಿಗೆ ಏನ್ ಮಾಡಿದ?
ಹಾ ಹಾ ಹೌದ್ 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 ಹೌದು.
ಶಿವಧನುಷ್ಯ ಬಾಣವನ್ನ ಬಿಟ್ಟ. ಅವಾಗ ಚಟ್ಟಣ ಚೀರ್ತು.
ಹಾ ಹಾ
ಚೀರಿದ ಕೂಡಲೇ ಸೀತಾಗ ಮತ್ತು ಲಕ್ಷ್ಮಣ ಕಿವಿಗೆ ಬಂದು ಶಬ್ದ ಬಿತ್ತು.
ಏನಂತ ಶಬ್ದ ಬಿದ್ದ ಅವಾಗ?
ಬಿತ್ತು ಹೊತ್ತಿನಾಗ ಹೇಳ್ತಾನೆ ಲಕ್ಷ್ಮಣ, ಏ ಸೀತಾ ಮಾತೆ, ಏ ಅತ್ತಿಗೆ, ನೀ ನಮ್ಮ ಅವ್ವನ ಹೌದು, ನಮ್ಮ ಅಕ್ಕನ ಹೌದು, ನಮ್ಮ ತಂಗಿನ ಹೌದು.
ಹಾ ಹಾ. ಹೌದ್ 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 ಹೌದು.
ನೀ ಯಾಕೆ ವಿಚಾರ ಮಾಡ್ತಿ? ನಮ್ಮ ಅಣ್ಣಗೆ ಏನು ಆಗಂಗಿಲ್ಲ, ತ್ರಿಕಾಜ್ಞಾನಿ ಮನುಷ್ಯ ಅದನ್ ರಾಮ, ನೀ ಯಾಕೆ ವಿಚಾರ ಮಾಡ್ತೀಯಮ್ಮ ಅಂತಂದ.
ಹಾ ಹಾ. ಹೌದ್ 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 ಹೌದು.
ಏ ಲಕ್ಷ್ಮಣ ಅಂದ್ಲು, ಅಲ್ಲೋ ನಿಮ್ಮ ಅಣ್ಣ ಸತ್ತು ಹೋದಂದ್ರ ನೀ ನನಗ ಗಂಡಾಗಬೇಕತಿ ಅನ್ನುವ ಅಂತ ಮಾತು ಮಾತಾಡಿ ಬಿಟ್ಲಿ ಯಾರು ಇವ್ರವು ಸೀತಾಮಾತೆ.
ಹಾ, ಏನಂತಾಳ ಮತ್ತ? ಹಾ, ಇದು ಹೆಂಗಸರಿಗೆ ಮಾತಾಡೋ ಚಟ ಅದಾವ ಇವಕ್ಕ.
ಈ ಹೆಣಸರು ಮಾತಾಡುವ ಅಂತದ ನೋಡ್ರಿ, ಹೆಂಗ ಅಪೇಕ್ಷೆ ಮಾಡ್ತಾರೋ.
ಹೌದ್ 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 ಹೌದು.
ಅಂದಾಗ ಹೇಳ್ತಾನ ಲಕ್ಷ್ಮಣ, ಏ ತಾಯಿ, ನೀ ನಮ್ಮ ಅವನು ಹೌದು, ನಮ್ಮ ಅತ್ತಿಗೆನ ಹೌದು, ನಮ್ಮ ತಂಗಿನ ಹೌದು, ನಮ್ಮ ಅಕ್ಕನೂ ಹೌದು ಅಂತ ಹೇಳಿ ಕೇಳಿದ ನಾ ಈ ರೀತಿದಿಂದ ನಡೆದನು.
ಏನಂತಾನ ಅವಾಗ? ಹೌದ್ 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 ಹೌದು.
ನನಗೆ ಇಂಥ ಮಾತು ಮಾತಾಡಿದಮ್ಮ, ನನ್ನ ಎರಿ ಒಳಗ ಏನಾಗೈತೆಪ್ಪ ಅಂತಂದ್ರ ಬಾಣ ಹೊಡೆದಂಗ ಆಯ್ತಂದ ಯಾವ ನನ್ನ ಲಕ್ಷ್ಮಣ.
ಹಾ ಹಾ. ಹೌದ್ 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 ಹೌದು.
ಅವಾಗ ಹೇಳ್ತಾನ ಲಕ್ಷ್ಮಣ ಒಂದು ಮಾತು ಹೇಳಿದ.
ಏನಂತಾನ ಅವಾಗ?
ಇವ್ರ ಅವಾಗ ಹೇಳಿದ ಸೀತಾಗ, ಏ ಯವ್ವ ತಾಯಿ, ನಾನು ಹೋಗ್ತೇನೆ ರಾಮನ ಹತ್ತಿರ, ನಿನಗೊಂದು ಕೆಟ್ಟಗಳಿಗೆ ಬರ್ತದ, ಒಂದು ಕೆಟ್ಟ ಸಂಭೋಗ ಬರ್ತದ, ನಿನಗೊಂದು ಕೆಟ್ಟ ದೃಷ್ಟಾಂತ ಬರ್ತದ ನಿನ್ನ ಜೀವನದಾಗ ಅಂತ ಹೇಳಿದ.
ಹಾ ಹಾ. ಹೌದ್ ಹೌದ್ ಹೌದು. ಹಾ ಹಾ. ಅವಾಗ ಏನ್ ಮಾಡ್ತಾನ?
ಇಲ್ಲಿ ಏಳು ಮಂಡಲ ಗೆರಿವನ್ನ ಕೊರೆದು ಹೋಗ್ತಾನೋ, ಈ ಮಂಡಲವನ್ನ ದಾಟಿ ಹೋದೆ ಅಂದ್ರೆ ನಿನ್ನ ಜೀವನದಾಗ ನೀ ಅಪತ್ತು ಬಾಂಧವವನ್ನು ಅನುಭವಿಸ್ಬೇಕಾಗ್ತದಂತ ಹೇಳ ನನ್ನ ಲಕ್ಷ್ಮಣ ಹೇಳಿದ.
ಹಾ ಹಾ. ಹಾ, ಒಟ್ಟಿ ಮಂಡಲ್ ದಾಟ್ ಹೊರಗೆ ಬರಬೇಡ ಅಂತ ಹೇಳ್ಯಾನಿಕಿ.
ಮಂಡಲ ದಾಟಬೇಡ ಅಂತ ಹೇಳಿದವ ನನ್ನ ಲಕ್ಷ್ಮಣ, ಬಾಂಧಕೇರಿಂದ ಹೊರಗೆ ಬರಬೇಡ ಅಂತ ಹೇಳಿದವ ನನ್ನ ಲಕ್ಷ್ಮಣ.
ಹೌದ್ ಹೌದ. ಹಾ ಹಾ.
ಏಳು ಮಂಡಲ ಕೊರೆದವ ನಮ್ಮ ಅಪ್ಪ.
ಹೌದ್ ಹೌದ್ ಹೌದು.
ಅವಾಗ ಯಾವನ ಬಂದ್ ಬಿಟ್ಟು ನೋಡ್ರಿ ಯಾವನ ರಾವಣ.
ಹಾ, ಅವಾಗ ಏನಾಕದ?
ಅವಾಗ ರಾವಣ ಏನ್ ಮಾಡಿದ? ಪುಷ್ಪ ಕೈಮಣದಾಗ ಏನ್ ಮಾಡಿದ ಮಾಸ್ತರ?
ಹಾ ಹಾ.
ಸಾಧು ವೇಷವನ್ನ ಧಾರಣ ಮಾಡಿ, ಜಂಗಮದ ವೇಷ ಧಾರಣ ಮಾಡಿ, ಬಗಲಿಗೆ ಒಂದ ಭಿಕ್ಷೆ ಜೋಳಿಗೆವನ್ನ ತಗೊಂಡು ಭಿಕ್ಷಾಂದೆ ಅಂತೇಳಿ ಬಂದ ನಿಂತು ಬಿಟ್ಟ.
ಹಾ ಹಾ. ಬಂದನೆ ನಮ್ಮ ಮಹಾರಾಜ.
ಭಿಕ್ಷಾಂದೆ ಅಂತ ಬಂದ ನಿಂತ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮನ ಆಟಿ ಹೆಂಗೈತ್ ನೋಡ್ರಿ ಈ ಜಗತ್ತದಾಗ.
ಅವಾಗ ಏನ್ ಮಾಡ್ತಾನಕಿ?
ಅವಾಗ ಬಂದ ನಿಂತ ಕೂಡ್ಲೇನ ಈಕೆ ಅದನ್ನ ವೇಷಧಾರಣವನ್ನ ನೋಡಿ ಕೇಳಿ ಈಕೆ ಬಂದ ಕೈ ಮುಕ್ಕೊಂಡು ನಿಂತಳಿ ಇವ್ರು ಸೀತಾ ಮಾತೆ.
ಹೌದ್ ಹೌದ.
ಏಯಪ್ಪ ತಂದೆ, ನೀ ಏನಪ್ಪ ಬಡ್ರು ಮನಿಗೆ ನೀ ಬಂದಕ್ಕೆ ಇವತ್ತು ಭಗವಂತ ಸಾಕ್ಷಾತ್ ಭಗವಂತ ಬಂದಂಗಾಗ್ಯದ, ಏನ್ ಬೇಕ ಕೇಳಪ್ಪ ನಿನಗಂದ್ಲು.
ಹಾ ಹಾ. ಹೌದೌದು ಹೌದ್ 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 ಹೌದು. ಹಾ, ಏನ್ ಬೇಡ್ತಿ ಬೇಡ ಭಿಕ್ಷಾ.
ಅವಾಗ ರಾವಣ ಹೇಳಿದ, ನನಗೇನು ಬೇಡ ತಾಯಿ, ನಿನ್ನ ಮನಿ ಒಳಗೆ ಏನದಲ್ಲ ಅದನ್ನ ತಂದು ಹಾಕಿಬಿಡ, ಅಮೃತ ಮಾಡ್ಕೊತಾನಂತ ಹೇಳಿದ.
ಹಾ ಹಾ. ಹೌದ್ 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 ಹೌದು.
ಅವಾಗ ಏನ್ ಹೇಳಿದ ರಾವಣ?
ಹಾ ಹಾ.
ಹೋಗಿ ಕೇಳಿದ ಭಿಕ್ಷಾ ತಗೊಂಡ ಮನಿ ಒಳಗಿಂದ ಹೊರಗೆ ಬಂದಳು.
ಹಾ, ಒಳಗೆ ಬಂದಲ್ಲ.
ಹೊರಗೆ ಬಂದಳು. ಇಲ್ಲಿ ಏಳು ಮಂಡಲ ಕೊರೆದಿದ್ರಲ್ಲ ಲಕ್ಷ್ಮಣ, ಏಳು ಮಂಡಲ ಕೊರೆದಿದ್ದ ಲಕ್ಷ್ಮಣ.
ಹಾ ಹಾ. ಹೌದ್ ಹೌದು.
ಅವಾಗ ಬಾಂಧಿಕೆಯಿಂದ ಮಂಡಲದ ಹೇಳಿದಿಲ್ಲ ಲಕ್ಷ್ಮಣ, ಅವಾಗ ತಲಿ ಒಳಗ ಅರಿವಿಗೆ ಬತ್ತು ಇವರು ಶೀತಾಗ.
ಹಾ, ಹೌದ್ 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 ಹೌದು.
ಅವಾಗ ನಿಂದಿರ್ತಾಳ, ನಿತ್ತ ಕೇಳಿದ ಮಂಡಲವನ್ನ ಈಚೆ ಕಡೆ ನಿತ್ತ ಕೇಳಿದ ಭಿಕ್ಷಾ ಹಾಕ್ಬೇಕಂತಲ್ಲ ರಾವಣ ತಗೊಳ್ಳಿಲ್ಲ ಭಿಕ್ಷಾ.
ಅವಾಗ ಏನಂತ ನಮ್ಮ ರಾವಣ?
ಹೇಳ್ತಾನ ರಾವಣ, ಏ ಸೀತಾಮಾತೆ, ಏ ಜಗನ್ಮಾತೆ, ಅಲ್ಲ ನೀನು ಪಾರ್ವತಿ ಸ್ವರೂಪ ಇದ್ದ ಕೆದಿ, ನಾ ಮಂಡಲವನ್ನ ದಾಟಿ ಕೆರೆಯಿಂದ ಹಾಕಿದ್ರೆ ಮಾತ್ರ ಭಿಕ್ಷೆ ತಗೋದ್ರೆ ಇಲ್ಲಿಗೆ ತಗೊಳಂಗಿಲ್ಲ ತಾಯಿ ಅಂತ ಹೇಳಿದ.
ಹಾ ಹಾ. ಹೌದ್ ಹೌದು. ಹಾ ಹಾ. ಹಾ, ಅವಾಗ ಏನ್ ಮಾಡ್ತಾಳೆ ಈಕಿ ಸೀತಾ?
ಅವಾಗ ಇವರು ಹುಚ್ಚ ಹೆಂಗ ಸೇಗನ್ ಮಾಡ್ತಿ ಗೊತ್ತೇನ್ರಿ ಇವ್ರು ಸೀತಾ?
ಹಾ, ನಮ್ಮ ಲಕ್ಷ್ಮಣ ಹೇಳಿದ್ ಮರ್ತಿದ್ದಲ್ಲ.
ನಮ್ಮ ಲಕ್ಷ್ಮಣ ಹೇಳ್ಯಾನ, ಈಕಿಗೆ ಒತ್ತಿ ಒತ್ತಿ ತಿದ್ದಿ ತಿದ್ದಿ ಈಕಿಗೆ ಪಕ್ಕಾ ಒತ್ತಿ ಒತ್ತಿ ಕೊಟ್ಟನ್ರಿ ಲೆಕ್ಕ ನಮ್ಮ ಅಪ್ಪ ತಲಿಯಾಗ.
ಹೌದ್ ಹೌದು. ಹೌದ್ ಹೌದ.
ಮತ್ತಿ ಮಂಡಲವನ್ನ ದಾಟಿ ಹೋಗಬೇಡಂತ ಹೇಳ್ಯಾನ.
ಹಾ, ಹೋಗಿ ಹೇಳಣ.
ಎಷ್ಟು ಹೇಳಿದ್ರು ನಮ್ಮ ಅಪ್ಪನ ಮಾತು ಮೀರಿಕೆರಿಂದ ಹೇಳಿದ ಮಾತು ಮರೆತ ನನ್ನ ರಾವಣನ ವೇಷಧಾರವನ್ನ ನೋಡಿ ಏಕೆ ಮಂಡಲ ದಾಟಿಕೆರಿಂದ ಭಿಕ್ಷೆ ಹಾಕಿದ್ರು.
ಹಾ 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 ಹೌದೌದು ಹೌದೌದು.
ನಮ್ಮ ಅಪ್ಪ ಪುಷ್ಪಕ್ಕೆ ಮಾಡಿದಾಗ ತಗೊಂಡು ಹೋಗಿಬಿಟ್ಟ.
ಚಕ್ಕಿ ಬರ್ದ ಚಕ್ಕಿ ಬರ್ದ ಬಗಲಾಗ ಹಿಡ್ಕೊಂಡ
ಇಲ್ಲಿ ಯಾರು ತಪ್ಪೈತ್ರಿ?
ಹಿಡ್ಕಿದೆಯಲ್ಲ.
ಮತ್ತಿವ್ರ ಒಂದು ತಪ್ಪಿರ್ಲಿ.
ಹೌದು ಹೌದು ಹೌದು.
ಈಕೆ ಮಾತಿನಾಗ ಮಾತದವಲ್ರಿ, ಈಕೆ ಮಾತಿನಾಗ ಮಾತದವ.
ಹಾ ಹಾ ಈಕೆ ವಾದರ ಈಕಿನ ಹೋಯ್ತಿದ್ದೀನಿ.
ಏ ಹುಚ್ಚ ಪ್ಯಾಲಿ, ಹಳೆ ಹುಚ್ಚ ಪ್ಯಾಲಿ, ಇಂಥ ವಿಷಯಗಳನ್ನು ಹೇಳ.
ಹೌದು ಹೌದು ಹೌದು.
ಎಂಥವೆಲ್ಲ ಹೇಳಿ ಜನರ ಮನರಂಜನವನ್ನ ಮಾಡಿ ಗಂಡನ್ನು ಅಂತ ಶಬ್ದ ದೊಡ್ಡದ ಮಾಡ್ಬೇಕು.
ಹಾ ಹಾ ಹೌದು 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 ಹೌದು.
ಇಲ್ಲಿ ನಿಮ್ಮ ಅವ್ವನ ಹೆಂಗ ತಳಗ ಹೋಗುದಿಲ್ಲ, ಹಿಂಗ ನೀನು ತಿಂಡಿದ್ರ ಮಾತಾಡ, ನಿನಗೆ ಯಾಕೆ ನಿಗತತೆ ಹೊಸ ಪ್ಯಾಲಿ ಹಳೆ ಹೊಸ ಪ್ಯಾಲಿ ಅಂದ್ರೆ ನಿನಗೆ ಯಾಕೆ ಬರ್ತದ ಸೌಭಾಗ್ಯ?
ಹಾ ಹಾ ಏ ತಿಂಡಿ ಹೋಯ್ತಾಕಿದು. ಹೌದು ಹೌದು ಹೌದು.
ಹಂಗೆಲ್ಲ ಆಗಂಗಿಲ್ಲ.
ಹಾ
ಎಂತಾವೆಲ್ಲ ಬರ್ಬೇಕಾದ್ರೆ ಹೋದ ನಮ್ಮ ತಾಯಿನ ಮಾಸ್ತರ್ನ ಒಂದ್ 6 ತಿಂಗಳು ಇಟ್ಕೋ ಮನ್ಯಾಗ.
ಹಾ ಮಾಸ್ತರ್ ಮಾಡಿ ಇಟ್ಕೋ ಇಟ್ಕೋ ಅಂದ್ರೆ ಬ್ಯಾರೆ.
ಹಾ, ಇಟ್ಕೋ ಅಂದ್ರೆ ನೀ ಬೇರೆ ತಿಳ್ಕೊಂಡಿ ಮತ್ತ.
ಹೌದು ಹೌದು ಹೌದು.
ಅಂದ್ರೆ ಏನು, ಗುರುವಿನ ಮಾಡಿ ಇಟ್ಕೋ.
ಹಾ ಹಾ
ಗುರುವಿನ ಮಾಡಿ ಇಟ್ಕೊಂಡೆ ಅಂದ್ರೆ ನಿನಗೇನಾಗ್ತದ? ನಮ್ಮ ಗುರು ಅದಕ್ಕೆ ನಿನಗೆ ಉಪದೇಶ ಮಾಡ್ತಾನ.
ಹಾ ಎಲ್ಲ ಕಲಿಸ್ತಾನ.
ನಿನಗ ಗುರು ಅಂದ್ರೆ ಹೆಂಗ ಹೇಳ್ತಾನೆ ಕೇಳ್ತಂಗಿ, ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕು.
ಹೌದು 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 ಹೌದು.
ಏ ಕತ್ತಲವನ್ನ ಹೊಡೆದು ಓಡಿಸ್ಕೊಂಡ ಏನ ಜ್ಞಾನದ ಬೆಳಕ ಕೊಡ್ತಾನಲ್ಲ, ಅವನ ನಿಜವಾದ ಗುರು ಸ್ತೋತ್ರಿ ಬ್ರಹ್ಮನಿಷ್ಠ ಗುರು ಅಂತ ಹೇಳ್ಕೊಂಡು ಜ್ಞಾನಿಗಳು ಹೇಳ್ತಾರ.
ಹಾ ಹಾ ಹೌದು ಹೌದು ಹೌದು.
ಅದಕ್ಕಾಗಿ ತಂಗಿ ಒಂದು ಮಾತು ಕೇಳಿದವ ನನಗ ಸೂರ್ಯನ ಮಾಸ್ತರ, ಈ ರಕ್ತ ಮಾಂಸ ಚರ್ಮ ಇರ್ತಕ್ಕಂಥ ಶರೀರ ಹೆಂಗ ಸಫಲ ಆಗ್ತದ ಅಂತ ನನಗೆ ಹೇಳ್ತಾನ.
ಹಾ ಹಾ ಏನು ಕೇಳ್ತಾನಪ್ಪ? ಹೌದು ಹೌದು ಹೌದು. ಹಾ ಹಾ ಹೌದು
ಏ ಮಾಸ್ತರ, ಇದು ರಕ್ತ ಮಾಂಸ ಚರ್ಮ ಇದ್ದಿರ್ತಕ್ಕಂಥ ಈ ಶರೀರ ಇದು ಸಫಲ ಆಗಬೇಕಾದ್ರೆ ಏನ್ ಬೇಕು?
ಹೌದು ಹೌದಲ್ಲ.
ಇದಕ್ಕೊಂದ ಏನ್ ಬೇಕಪ್ಪ ಅಂದ್ರೆ ಗುರು ಜ್ಞಾನೋದಯ ಕೊಡ್ಬೇಕಾಗ್ತದ.
ಹಾ ಮೊದಲ ಗುರು ಬೇಕಲ್ಲ.
ಇಲ್ಲಿ ನಿನ್ನಲ್ಲಿ ಇರ್ತಕ್ಕಂಥ 6 ಗುಣಗಳನ್ನು ಅಳಿಬೇಕಾಗ್ತದ, 3 ಗುಣಗಳು ತಿಳಿಬೇಕಾಗ್ತದ.
ಹೌದು ಹೌದು ಹೌದು
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅನ್ನುವಂತ 6 ಗುಣಗಳು ತೆಗೆದು ಬಯಲಿಗಿಡಬೇಕಾಗ್ತದ.
ಹೌದು ಹೌದ.
ಸತ್ವರಜ ತಮ ಅನ್ನುವಂತ 3 ಗುಣಗಳು ತಿಳಿದಾಗ ಅವಾಗ ನಿನಗೆ ಏನಾಗ್ತದ? ಶರೀರ ಸಫಲ ಆಗ್ತದ, ಶರೀರ ಸಫಲ ಆಗ್ತದ.
ಅವಾಗ ನಿನಗೆ ಮೋಕ್ಷ ಹಾಕಲ್ಲ.
ಅವಾಗ ನಿನಗ ಮೋಕ್ಷ ಆಗ್ತದ, ಮುಮೋಕ್ಷ ಆಗ್ತದ, ಮುಕ್ತಿ ಆಗ್ತದ.
ಹೌದು ಹೌದು ಹೌದು.
ನನಗೇನ್ ಹೇಳ್ತಾರ, ಮುಕ್ತಿ ಅಂದ್ರೆ ಏನು, ಮೋಕ್ಷ ಅಂದ್ರೆ ಏನಂತ ನನಗ್ ಕೇಳ್ತಾನ.
ಹಾ ಹೊಳೆ ನಮಗೆ ಕೇಳ್ತಾಳೆ, ಗೊತ್ತಿಲ್ಲ.
ಏ ಹೊಚ್ಚ ಪ್ಯಾಲಿ, ಹಳೆ ಹೊಚ್ಚ ಪ್ಯಾಲಿ, ಎಷ್ಟೋ ಮಂದಿ ನನ್ನ ಪರಮಾತ್ಮನ ಸೇವಾ ಮಾಡಿ, ವಿಷ್ಣು ಪರಮಾತ್ಮನ ಸೇವಾ ಮಾಡಿ ಯಾವಕ್ಕೆ ನಿಮ್ಮ ಲಕ್ಷ್ಮಿ ನನ್ನ ಸ್ವಯಂ ಜ್ಯೋತಿ ವಿಷ್ಣು ಪರಮಾತ್ಮ ಎಲ್ಲಿದ್ದ?
ಹಾ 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 ಹೌದು ಹೌದು. ಎಲ್ಲಿದ್ದೀನಪ್ಪ?
ಎಲ್ಲಿದ್ದಪ್ಪ ಅಂದ್ರೆ ಸಮುದ್ರದೊಳಗೆ ಹೋಗಿ ಆದಿಶೇಷನ ಮೇಲೆ ಆಸನವಾಗಿ ಮಲ್ಕೊಂಡಿದ್ದ ನಾನು ವಿಷ್ಣು ಪರಮಾತ್ಮ.
ಹೌದು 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 ಹೌದು.
ವಿಷ್ಣು ಪರಮಾತ್ಮ ಆದಿಶೇಷನ ಮೇಲೆ ಮಲ್ಕೊಂಡಿದ್ದ.
ಹಾ ಹಾ
ನಿಮ್ಮ ಲಕ್ಷ್ಮಿ ಹೋಗಿ ಕೆರೆದ ನಮ್ಮ ಅಪ್ಪನ ಪಾದ ಸೇವಾ ಮಾಡ್ತಿದ್ರು.
ಹಾ ಹಾ ಏನಾಕದ ಅವಾಗ?
ನಿಮ್ಮವು ಹೋಗಿ ಕೆರೆದ ನಮ್ಮ ಅಪ್ಪನ ಪಾದ ಸೇವಾ ಮಾಡಿ ಕೆರೆದ ಜಗತ್ತದೊಳಗೆ ಜೈವೇರಿ ಹೊಡೆದ ನಿಮ್ಮ ಲಕ್ಷ್ಮಿ ಏನಾಗ್ಯಾಳ, ನಮ್ಮ ಅಪ್ಪನದಿಂದ ಮುಕ್ತಿ ಹೊಂದಳ.
ಹೌದು ಹೌದು.
ಇದು ಭೂಮಿ ತೆಲಿನಾಗಿದೆ ಸತ್ಯವಾದ ಮಾತ.
ಹಾ ಮುಕ್ತಿ ಹೊಂದ್ಯಾನಲ್ಲ ಮತ್ತ.
ಏ ತಂಗಿ, ಇದು ಅಲ್ಲಾರ್ದ ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಬರಮರೆಡ್ಡಿ ಹುಚ್ಚಿದ್ದ.
ಹಾ ಹಾ ಈಕೆ ಏನ್ ಮಾಡ್ಯಾಳ? ಹೌದು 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 ಹೌದು
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಬರಮರೆಡ್ಡಿ ಹುಚ್ಚಿದ್ದ. ಹೇಳಿದ ತಿಳಿತಿದ್ದಿದ್ದಿಲ್ಲ, ಬಹಳ ಮಳರಂಗಿದ್ದ, ಜ್ಞಾನೋದಯ ಇದ್ದಿದ್ದಿಲ್ಲ, ಬುದ್ಧಿ ಇದ್ದಿದ್ದಿಲ್ಲ ನನ್ನ ಬರಮರೆಡ್ಡಿಗೆ.
ಹೌದು ಹೌದು.
ಅಲ್ಲ, ನಿಮ್ಮ ಅವ್ವ ಯಾರಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಮತ್ತ ಹುಚ್ಚ ಗಂಡದನಂತ ಬಿಟ್ಟು ಕೇಳಿದ ಹೋಗಬೇಕಾಗಿತ್ತು ತವ್ರ ಮನೆಗೆ.
ಹಾ ಹಾ ಹಾ
ಏ ಹೋಗಾಕ ಬರಂಗಿಲ್ಲ, ನಿನ್ನಂತ ಅಜ್ಞಾನಿ ಇದ್ದಿದ್ದಿಲ್ಲ ಆಕಿ.
ಹೌದೌದು.
ನಿಮ್ಮಂತವ್ರೆಲ್ಲಾ ಜಗತ್ ಹದಿಗಾಡ್ಸಾಕತ್ತೀರಿ.
ಹಾ ಹಾ.
ಅವರೆಲ್ಲ ಮಹಾಪತಿವ್ರತರಿದ್ರು, ಮಹಾಜ್ಞಾನಿಗಳಿದ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಗಂಡನಿಂದ ದೇವರ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನಿಂದ ಮೋಕ್ಷ, ಗಂಡನಿಂದ ವಿಮೋಕ್ಷ, ಗಂಡನಿಂದ ಸದ್ಗತಿ ಆಗ್ತದಂತ ಹೇಳಿ ಯಾವಕ್ಕಿ ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ನನ್ನ ಬರಮರಡ್ಡಿಂದ ಒತ್ತಿ ಒತ್ತಿ ರಾತ್ರಿ ಹಗಲ ತಿಕ್ಕಿ ತಿಕ್ಕಿ ಕಾಲಿಗೆ ಬಿದ್ದಾಳ ಡೋಕಿ ಡೋಕಿ.
ಹೌದೌದು. ಹಾ, ಹುಚ್ಚು ಗಂಡನ ಸೇವಾ ಮಾಡ. ಹೌದೌದು. ಹಾ ಹಾ.
ಮತ್ತ ನೀ ಆದ್ರೂ ನನಗ ಬಂದ ಡೊಗ್ಗಿಲ್ಲ, ನಾ ಹಂದ್ಗುಂದ್ ಮಾಡೇವಿ.
ಹೌದೌದೌದು. ಏ ನಿಮಗೂ ಸಾಕಬೇಕಲ್ಲ.
ದಿನ ಈಕೆ ಬಂದ 3 ಸಲ ಡೊಗ್ತಾಳ್ರಿ. ನೀವು ತಪ್ಪು ತಿಳ್ಕೊಂಡಿರಿ ಮತ್ತ ಡೊಗ್ಗುದಂದ್ರ.
ಹೌದೌದೌದೌದು. ಹಾ ಹಾ, ಸೇವಾ ಮಾಡ ಸೇವಾ.
ಯಾಕಂದ್ರ ಗಂಡನ ಹಂಗ ಸೇವಾ ಮಾಡ್ತಾಳ, ಗಂಡನ ಪಾದ ಪೂಜೆ ಮಾಡ್ತಾಳ.
ಹೌದೌದು.
ಹಂಗ ಮಾಡಿದಾಗ ತಂಗಿ ನಿಮಗೆ ಏನಾಗ್ತದ?
ಹೌದೌದು.
ಶರೀರ ಸಫಲ ಆಗ್ತದ, ಮೋಕ್ಷ ಆಗ್ತದ, ಮುಕ್ತಿ ಆಗ್ತದ, ಮೊಮೋಕ್ಷ ಆಗ್ತದ, ಮೊಮೋಕ್ಷ ಆಗ್ತದ.
ಹೌದೌದೌದು. ಹಾ ಹಾ.
ಹೇಳಿ ಕೇಳಿ ತಂಗಿ, ಮೂರು ಲೋಕದ ಗಂಡ ಯಾವ ಅರ್ಜುನ?
ಹಾ ಹಾ
ನೀನೊಂದು ಮಾತು ಹೇಳ್ತಾರ ಕಳೆ, ಗಾಳಿ ಗಂಡ, ಧೂಳಿ ಗಂಡ, ನಿಮ್ಮಂತವ್ರ ಗಂಡ, ಅಂತವ್ರ ಗಂಡ, ಇಂಥವ್ರ ಗಂಡ, ಮೂರು ಲೋಕದ ಗಂಡ
ಹಾ ಹಾ. ಹಾ, ಕೊಲ್ಲಾಪುರ ಮಹಾಲಕ್ಷ್ಮಿ.
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಹಾ ಹಾ ಹಾ.
ಯಾವ ನನ್ನ ಮೂರು ಲೋಕದ ಗಂಡ ಬೆಂಕಿ ಬಬಲಾದಿ ಅಂತ ಹೇಳಿ ಸದಾಶಿವ ಮುತ್ಯಾದ ಜಗತ್ತದೊಳಗೆ ಕೀರ್ತಿ ಸಾರ್ತದ.
ಹಾ ಹಾ, ಆ ಏರಿಯಾದ ಮ್ಯಾಲದಿದು.
ಇದಕ್ ಕೇಳಿ ಕೇಳಿ ಬಬಲಾದಿ ಶಾಖದ ಹುಡುಗೈತಿ ಮಗಳ. ನಿನ್ನ ಸೀರೆ ಒಂದು ಒತ್ತಾಟಿ, ನಿನ್ನ ಜಂಪರ್ ಒತ್ತಾಟಿ, ನಿನ್ನ ಪಡಿಕ್ ಒತ್ತಾಟಿ ಆಗ್ತದ.
ಹೌದೌದು. ಹಾ ಹಾ.
ನನ್ನಂಗ ನೀ ಮಾತಾಡ್ಬೇಕಾದ್ರ ಹೊಳ್ಳಿ ಇನಾಮ್ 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 ಹೋಗಿ ನಿಂದ್ರು ಯಾರ ತಕರ ಹೋಗಿ ಇಟ್ಕೋ ಆಗ್ತದ ನಿನಗ.
ಹೌದೌದೌದೌದು.
ನಿನಗೇನ್ ಹತ್ತತೆ ಹುಚ್ಚುವಂಟಿ?
ಹಾ, ಈಕಿ ರಾಜ ಬ್ಯಾರೆ ಇನ್ನು ನಾ ಮಾಡ್ತಾಳ.
ಏ ತಗೊಂಡ್ ಬರೋ ತಮ್ಮ, ಮಾತ ನಾಳಿಗೆ ಐತಿ, ಅದೊಂದು ಬೇರೆ ಬರ್ತೈತಿ ನಾಳಿಗೆ.
ಆಕಿದು ನೋಡೋಣ ಮತ್ತ.
ಒಂದು ಕ್ಯಾಲಿ ಒಂದು ಹಾಡು ಕೇಳಿದ್ದ ನಾಳೆಗೆ ಏನೈತಿ ಮತ್ತೆ ಬೆಳಿಗ್ಗೆ 9 ಗಂಟೆ ಕಾರ್ಯಕ್ರಮ ಚಾಲು ಮಾಡೋಣ.
ಹಾ ಹಾ. ಹಾ ಹಾ.
ಯಾಕಂದ್ರ ನಾವು ಮುಂಜಾನೆ 10 ಗಂಟೆ ಕಾರ್ಯಕ್ರಮ ಚಾಲು ಮಾಡಿವಿ, ಇನ್ನ ನಾವು ಊಟ ಮಾಡಿಲ್ಲ, ಯಾರು ಎದ್ದು ಹೋಗ್ಬ್ಯಾರಿ.
ಯಾಕ್?
ಒಂದು ಕ್ಯಾಲಿ ಹಾಡ್ತಾನೆ ದೇವ್ರ ಮೇಗಿಂದು ಎಲ್ಲರೂ.
ಹೌದು ಹೌದು.